Hello friends, welcome back to my YouTube channel. ಇವಾಗ ಆಯುಧ ಪೂಜೆ ಮತ್ತು ದೀಪಾವಳಿ ಹಬ್ಬ ಇರೋದ್ರಿಂದ ಮನೆಯಲ್ಲೇ ತುಂಬ ಈಸಿಯಾಗಿ special laddu ಅಂದರೆ ಮೋತಿ ಲಾಡನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ 1 kg ಮೆಜರ್ಮೆಂಟಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ಕೊತಾ ಇದ್ದೀನಿ. ಕಡಲೆ ಹಿಟ್ಟನ್ನ ತೊಗೋಬೇಕಾದ್ರೆ ಭಾಗ್ಯಲಕ್ಷ್ಮಿ ಅನ್ನೋ ಕಡಲೆ ಹಿಟ್ಟನ್ನೇ ತಗೊಳ್ಳಿ, ತುಂಬಾ ಚೆನ್ನಾಗಿದೆ. ಇದನ್ನು ಜರಡಿ ಹಿಡಿಯೋ ಅವಶ್ಯಕತೆ ಇಲ್ಲ, ಬೇಕು ಅಂದರೆ ಕೂಡ ಜರಡಿ ಕೂಡ ಹಿಡಿಬೋದು. ನಾನು ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ 1 kg ತೋರಿಸ್ತಾ ಇದ್ದೀನಿ. ಸಕ್ಕರೆನೂ ಅಷ್ಟೇ 1 kgಗೆ 1.25 kgಯಷ್ಟು ಸಕ್ಕರೆ ಹಾಕಬೇಕು. ಹಾಗೆ ಗೋಡಂಬಿನ ಸಣ್ಣದಾಗೆ ಪೀಸ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ದೊಡ್ಡ ದೊಡ್ಡದಾಗಿದ್ದರೆ ಮೋತಿ ಲಡ್ಡಿಗೆ ಚೆನ್ನಾಗಿರಲ್ಲ ಅಂತ ಹೇಳಿ. ಹಾಗೆ 1-2 ಸ್ಪೂನ್ ಬಾದಾಮಿ ಪೌಡ್ರು ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಪರವಾಗಿಲ್ಲ. 1-2 ಸ್ಪೂನ್ ಅಷ್ಟು ಸನ್ಫ್ಲವರ್ನ ಸೀಡ್ಸ್ನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಪಿಸ್ತಾನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಲವಂಗ, ತುಪ್ಪ ಒಂದು 2-3 ಸ್ಪೂನಷ್ಟು ತುಪ್ಪ ಇದ್ದರೆ ಸಾಕಾಗುತ್ತೆ. ಹಾಗೆ ಗೋಡಂಬಿನೂ ಅಷ್ಟೇ ನಾನು ಸ್ವಲ್ಪ ಇಲ್ಲಿ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಏಲಕ್ಕಿ ಪೌಡರ್ನ ಮಾಡ್ಕೊಂಡಿದ್ದೀನಿ, ಸಕ್ಕರೆ ಜೊತೆ ಮಿಕ್ಸ್ ಮಾಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ. ಬನ್ನಿ ಪಾಕ ಹೇಗೆ ಮಾಡೋದು ಅಂತ ಫಸ್ಟ್ ನೋಡೋಣ. ನಾನಿಲ್ಲಿ 1 kg ಕಡಲೆ ಹಿಟ್ಟಿಗೆ 1.25 kg ಸಕ್ಕರೆ ಹಾಕಬೇಕು. ಆವಾಗ ಅದು ಪರ್ಫೆಕ್ಟಾಗಿ ಬರುತ್ತೆ, ಜಾಸ್ತಿನೂ ಆಗಲ್ಲ ಕಡಿಮೆನೂ ಆಗಲ್ಲ, ಅವಾಗ ಅದು ಪರ್ಫೆಕ್ಟಾಗಿರುತ್ತೆ. ನೀರು ಅಷ್ಟೇ ಸಕ್ಕರೆ ಮುಳುಗೋಷ್ಟು ಮಾತ್ರ ಹಾಕಬೇಕು, ಜಾಸ್ತಿ ಏನು ಹಾಕೋಂಗಿಲ್ಲ. ಇದು ಅಲ್ಲಿ ಒಂದು ಕಡೆ ಪಾಕ ಬರ್ತಾ ಇರಲಿ. ನಾನಿವಾಗ ಕಡಲೆ ಹಿಟ್ಟು ತೋರಿಸ್ತಾ ಇದ್ದೀನಿ. 1 kg ಕಡಲೆ ಹಿಟ್ಟನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಕಡಲೆ ಹಿಟ್ಟನ್ನು ಗಂಟಿಲ್ಲದೆ ಇರೋ ಥರ ನೀಟಾಗಿ ಫಸ್ಟ್ ಹೊಡ್ಕೊಬೇಕು. ತುಂಬ ಏನು ಗಂಟಿರಲ್ಲ, ಭಾಗ್ಯಲಕ್ಷ್ಮಿ ದಾರಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಮನೇಲಿ ಮಾಡಿಸಿದಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ನೀಟಾಗಿ ಒಂದ್ಸಲ ಗಂಟೇನು ಇರಬಾರ್ದು, ಆ ಥರ ಎಲ್ಲ ನೀಟಾಗಿ ಹುರ್ಕೊಂಡ್ಮೇಲೆ ಫುಡ್ ಕಲರ್ನ ಆ್ಯಡ್ ಮಾಡ್ಕೊಬೇಕು. ಮೋತಿ ಲಡ್ಡುಗಾಗಿರೋದ್ರಿಂದ ನಾನಿಲ್ಲಿ ಕೇಸರಿ ಕಲರ್ನ ಯೂಸ್ ಮಾಡ್ತಾಯಿದ್ದೀನಿ. ಮೋತಿ ಲಡ್ಡುಗೆ ಕೇಸರಿ ಕಲರ್ ತುಂಬ ಚೆನ್ನಾಗಿರುತ್ತೆ. ನಾರ್ಮಲ್ ಲಡ್ಡು ಆಯಿತು ಅಂತ ಅಂದರೆ ಲೆಮನ್ ಎಲ್ಲೋ ಹಾಕ್ಬೋದು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಗಟ್ಟಿನೂ ಆಗಬಾರ್ದು, ತೆಳೆನೂ ಆಗಬಾರ್ದು. ನಾವು ಬಜ್ಜಿ ಎಲ್ಲ ಮಾಡ್ತೀವಲ್ಲ ಅಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ಸೊ ನೋಡ್ತಾ ಇರ್ಬೋದು ಪರ್ಫೆಕ್ಟಾಗಿ ಬಂದಿದೆ. ಬಜ್ಜಿಗೆ ಏನು ನಾವು ಯೂಸ್ ಮಾಡ್ತೀವಿ ಬ್ಯಾಟರ್ ಅಷ್ಟಿದ್ರೆ ಪರ್ಫೆಕ್ಟಾಗಿರುತ್ತೆ. ಹಾಗೆ ನೋಡ್ತಾ ಇರ್ಬೋದು ಪಾಕ ಕೂಡ ರೆಡಿಯಾಗಿದೆ. ನಂಗೆ ಪಾಕ ಪರ್ಫೆಕ್ಟಾಗಿ ಬಂದಿದೆ. ಇದು ಒಂದೆಳೆ ಪಾಕ. ಈ ಥರ ಫಿಂಗರ್ಸ್ನ ಮಾಡಿದ್ರೆ ಅದು ಸ್ವಲ್ಪ ಅಂಟಬೇಕು, ಅವಾಗ ಅದು ಪರ್ಫೆಕ್ಟಾಗಿದೆ ಅಂತ. ಜಾಸ್ತಿ ತೆಳ್ಳನೂ ಇರಬಾರ್ದು, ಗಟ್ಟಿನೂ ಇರಬಾರ್ದು. ಈ ಥರ ಅಂಟಿದ್ರೆ ಸಾಕು, ಸ್ವಲ್ಪ ಥಿಕ್ನೆಸ್ ಬರುತ್ತೆ, ಆವಾಗ ಅದು ಪರ್ಫೆಕ್ಟಾಗಿದೆ ಅಂತ. ಸೊ ಇವಾಗ ಇಲ್ಲಿ ಪಾಕ ರೆಡಿಯಾಗಿದೆ. ಪಾಕ ಬಿಸಿನೇ ಇರಬೇಕು, ಹಾರಕ್ಕೆ ಬಿಡಬಾರ್ದು. ಹಾಗೆ ನಾವು ಒಂದು ಕಡೆ ಬಾಣಲಿಗೆ ಎಣ್ಣೆ ಇಟ್ಟು ಎಣ್ಣೆನ ಕಾಯೋದಕ್ಕೆ ಇಡೋಣ. ಎಣ್ಣೆ ಕಾದ್ಮೇಲೆ ನಾವಿಲ್ಲಿ ಅದನ್ನು ಈ ಥರ ಬೂಂದಿ ಮಾಡೋ ಜಾಲಿ ಏನಿರುತ್ತೆ ನಾವು ಮನೇಲಿ ಯೂಸ್ ಮಾಡ್ತೀವಲ್ಲ ಆ ಥರ ಜಾಲಿನಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಕುಟ್ಟಬೇಕು. ನೋಡ್ತಾ ಇರ್ಬೋದು ಕುಟ್ಟೋ ಸೌಂಡ್ ಕೂಡ ಬರ್ತಾ ಇದೆ. ಈ ಥರ ಕುಟ್ಟಿದ್ರೆ ಅದು ಬೂಂದಿ ಕಾಳು ತುಂಬ ರೌಂಡ್ ಶೇಪಲ್ಲಿ ನೀಟಾಗಿ ಬರುತ್ತೆ. ಅಥವಾ ನಾವು ಸ್ಪೂನಲ್ಲೋ ಅಥವಾ ಗ್ಲಾಸಲ್ಲೋ ಇದನ್ನು ಕೂಡ ತಿರುಗಿಸಿದ್ರೆ ಕೂಡ ಅದು ಪರ್ಫೆಕ್ಟಾಗಿ ಬರುತ್ತೆ. ಬಟ್ ಲಡ್ಡುಗೆ ಅಂತ ಹೇಳಿದಾಗ ಸ್ವಲ್ಪ ಕುಟ್ಟಲೇಬೇಕು, ಆವಾಗ ಅದು ಫುಲ್ಲು ರೌಂಡಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಎಣ್ಣೆಗೆ ಹಾಕಿದ ಒಂದು 20 ಸೆಕೆಂಡ್ ಮಾತ್ರ ನಾವು ಬೂಂದಿ ಕಾಳನ್ನ ಈ ಥರ ಬೇಯಿಸ್ಕೊಬೇಕು. 20 ಸೆಕೆಂಡ್ ಆಗಿದ ತಕ್ಷಣ ತೆಗೆದುಬಿಡಬೇಕು. ತುಂಬ ಏನು ಕ್ರಿಸ್ಪಿ ಮಾಡೋದೇನು ಬೇಕಾಗಿಲ್ಲ. ಸ್ವಲ್ಪ ಎಣ್ಣೆ ತುಂಬ ಕಾದಿರೋದ್ರಿಂದ ಬೇಗನೆ ಕೂಡ ಆಗುತ್ತೆ. ನಾವು ಹಾಕಿದ ತಕ್ಷಣ ಒಂದು 20 ಸೆಕೆಂಡ್ಸ್ಗೆ ಇದನ್ನು ತೆಗಿಬೇಕು. ಇದಂತೂ ಕಂಪಲ್ಸರಿ, ತುಂಬ ಜಾಸ್ತಿ ಹೊತ್ತು ಬಿಟ್ಟರೆ ಅದು ಚೆನ್ನಾಗಿರಲ್ಲ.
ಲಡ್ಡುಗೆ ಮಾತ್ರ ಒಂದು 20 ಸೆಕೆಂಡ್ ಬಿಟ್ಟು ಇಮಿಡಿಯೇಟಾಗಿ ತೆಗಿಬೇಕು. ಲಾಡುಗೆ ಅಂತ ಬಂದಾಗ ಒಂದು 50 ಸೆಕೆಂಡ್ಸ್ ಬಿಟ್ಟು ನಾವು ತೆಗಿಬೇಕು. ನೋಡಿ, ಇದು ಪರ್ಫೆಕ್ಟಾಗಿ ಆಗಿದೆ ನನಗೆ. ಇವಾಗ ಅದನ್ನು ನಾನೇನು ಮಾಡ್ತಾಯಿದ್ದೀನಿ, ಪಾಕದೊಳಗೆ ಹಾಕ್ತಾಯಿದ್ದೀನಿ. ಪಾಕದಲ್ಲೂ ಅಷ್ಟೇ ತುಂಬ ಹೊತ್ತು ನೆನೆಯೋಕ್ಕೆಲ್ಲ ಬಿಡೋಕ್ಕೆ ಹೋಗಬಾರ್ದು. ಒಂದು ನಿಮಿಷ ಬಿಟ್ಟರೆ ಸಾಕಾಗುತ್ತೆ, ಅದಕ್ಕಿಂತ ಜಾಸ್ತಿ ಏನು ಬಿಡೋದು ಬೇಡ, ತುಂಬ ಮೆತ್ತೆ ಆಗಿಬಿಡುತ್ತೆ. ಒಂದು ನಿಮಿಷ ಅಷ್ಟೇ ಸಾಕು. ತುಂಬ ಏನು ನಾವು 5 ಮಿನಿಟ್ಸು 10 ಮಿನಿಟ್ಸ್ ಆ ಥರ ಏನೂ ನೆನೆಸೋದು ಬೇಡ. 1ರಿಂದ 2 ನಿಮಿಷ ನೆನೆಸಿದ್ರೆ ಸಾಕು, ಅದು ಪರ್ಫೆಕ್ಟಾಗಿರುತ್ತೆ. ಇದನ್ನೆಲ್ಲ ನಾವು ತೆಗೆದು ಇನ್ನೊಂದು ತೂತು ಬೋಸಿಯಲ್ಲಿ ಹಾಕ್ಕೊತೀನಿ. ಯಾಕೆ ಅಂತ ಹೇಳಿದ್ರೆ ಪಾಕದಲ್ಲಿ ಏನೇನು ಎಕ್ಸೆಸ್ ಕಂಟೆಂಟ್ ಇರುತ್ತೆ ಪಾಕದ ಅದೆಲ್ಲ ಕೆಳಗೆ ಸೋರುತ್ತೆ, ಆವಾಗ ಅದು ಪರ್ಫೆಕ್ಟಾಗಿರುತ್ತೆ. ಇಲ್ಲ ಅಂದರೆ ಅದು ಫುಲ್ಲು ಅಂಟಂಟು ಥರ ಆಗಿಬಿಡುತ್ತೆ, ಲಾಡು ಮಾಡೋದು ಪರ್ಫೆಕ್ಟಾಗಿರಲ್ಲ. ಹಂಗಾಗಿ ಅದನ್ನು ಕೂಡ ಪಾಕದಿಂದ ತೆಗೆದ ಮೇಲೂ ಕೂಡ ನಾವು ಒಂದು 10 ಮಿನಿಟ್ಸು ಅದೇ ಥರ ಬಿಡಬೇಕು. ಅದೆಲ್ಲ ಬಿಟ್ಟು 10 ಮಿನಿಟ್ಸ್ ಆದಮೇಲೆ ನಾವು ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ಇಲ್ಲಾಂದರೆ ಮಿಕ್ಸಿನಲ್ಲೂ ಕೂಡ ನಾವು ಗ್ರೈಂಡ್ ಮಾಡ್ಕೋಬೋದು, ಆವಾಗ ಅದು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇವಾಗ ಅದು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇವಾಗ ನಾನು ಇದಕ್ಕೆ ಲವಂಗ, ಬಾದಾಮ್ ಪೀಸು, ಪಿಸ್ತಾ ಪೀಸು, ಹಾಗೆ ಸ್ವಲ್ಪ ತುಪ್ಪ, ಆಮೇಲೆ ಇದಕ್ಕೆ ಏಲಕ್ಕಿ ಪೌಡರು ಮತ್ತು ಸಕ್ಕರೆದೆಲ್ಲ ಪೌಡರ್ ಮಾಡ್ಕೊಂಡಿದ್ದೆನಲ್ಲ ಅದು, ದ್ರಾಕ್ಷಿ ಎಲ್ಲನೂ ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. 1-2 ಸ್ಪೂನ್ ಬಾದಾಮ್ ಪೌಡರ್ನು ಕೂಡ ಆ್ಯಡ್ ಮಾಡ್ಕೋಬೇಕು, ಒಳ್ಳೆ ಫ್ಲೇವರ್ ಬರುತ್ತೆ. ತುಪ್ಪನೂ ಅಷ್ಟೇ, ತುಪ್ಪ ಜಾಸ್ತಿ ಇರಬೇಕು ಮೋತಿ ಲಡ್ಡುಗೆ, ಆವಾಗ ತುಂಬ ಚೆನ್ನಾಗಿರುತ್ತೆ, ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಬಿಸಿ ಇರುವಾಗಲೇ ಮಾಡ್ಕೊಬೇಕು, ಆರೋದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಆರೋಗೋಕ್ಕೆ ಮುಂಚೆನೇ ಕೂಡ ನಾವು ನಮ್ಗೆ ಯಾವ ಸೈಜ್ ಬೇಕು, ಸಣ್ಣಗೆ ಬೇಕಾ, ದೊಡ್ಡಕ್ಕೆ ಬೇಕಾ, ಮೀಡಿಯಮಾಗಿ ಬೇಕಾ ನೋಡಿಕೊಂಡು ನಾವು ಅದನ್ನು ಉಂಡೆ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ನಾನಿಲ್ಲಿ 3.5 kg ಕಡಲೆ ಹಿಟ್ಟಲ್ಲಿ ಹಾಕಿ ಮಾಡಿರೋದ್ರಿಂದ ನನಗೆ ಸ್ವಲ್ಪ ಜಾಸ್ತಿನೇ ಬಂದಿದೆ. ಅಂದರೆ ನನಗೆ 350 400 ಸಮಥಿಂಗ್ ಲಾಡುಗಳು ಬಂದಿದೆ. ನನಗೆ ಸ್ವಲ್ಪ ಜಾಸ್ತಿ ಬೇಕಾಗಿತ್ತು, ಹಾಗಾಗಿ ನಾನು ಜಾಸ್ತಿ ಹಾಕ್ಕೊಂಡು ಮಾಡಿದ್ದೀನಿ. ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇರೋದು 1 kg measurement. ಈ ಮೆಜರ್ಮೆಂಟಲ್ಲಿ ಇಟ್ಕೊಂಡು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಬ್ಬಗಳಲ್ಲಂತೂ ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಹೆಲ್ದಿ ಆಗಿರುತ್ತೆ ಮನೇಲೇ ಮಾಡ್ಕೊಳ್ಳೋದ್ರಿಂದ. ನೋಡ್ತಾ ಇರ್ಬೋದು ಮೋತಿ ಲಡ್ಡು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. 1 kgಗೆ 60ರಿಂದ 65, 70 ಉಂಡೆಗಳು ಬರುತ್ತೆ. mothi laddu ತುಂಬ ಪರ್ಫೆಕ್ಟಾಗಿ ಟೇಸ್ಟಿಯಾಗಿ ಬಂದಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಆಯುಧ ಪೂಜೆ ಮತ್ತು ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ಅವರು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಒಂದ್ಸಲ ಟ್ರೈ ಮಾಡಿ, ಟ್ರೈ ಮಾಡಿದ್ಮೇಲೆ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.